ಈಗ ಮಾನ್ಯ ಶಾಸಕರು ನಮ್ಮ ನಡೆ ಹಳ್ಳಿ ನಡೆ ಅಂತ ಮಾಡಿದ್ರು, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಆದರೆ ನಮಗೆ ನೆನ್ನೆ ಮಧ್ಯಾಹ್ನ ತಿಳಿದಿದ್ದು ಈ ವಿಚಾರ. ಯಾವ ಫಂಕ್ಷನ್ನು ಆರವರೆಗೆ ಎಂಟವರೆಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಯಾವುದೂ ಆಗಲ್ಲ. ಆದರೂ ನಾವು ಫಸ್ಟು ಜನಕ್ಕೆ ಸಂದೇಹ ಏನಾಗುತ್ತಂದರೆ, ಶಾಸಕರು ಬಂದರು ಮೆಂಬರ್ಗಳು ಸ್ಪಂದಿಸ್ತಿಲ್ಲ ಅಂತಾರೆ. ಮಾನ್ಯ ಶಾಸಕರಿಗೆ ಒಂದು ಕಿವಿ ಮಾತು ಲಾಸ್ಟ್ ಟೈಮು ಹೇಳ್ತಾಯಿದ್ದೆ, ಈಗೂ ಹೇಳ್ತಾ ಇದ್ದೀನಿ. ಆ ಊರಿನ ಮುಖಂಡರು, ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆ ಊರಿನ ಮೆಂಬರ್ಗಳನ್ನ ವೇದಿಕೆ ಮೇಲೆ ಫಸ್ಟ್ ಅವ್ರಿಗೆ ಜಾಗ ಕೊಡಬೇಕು. ಯಾಕೆಂದರೆ ಇವ್ರು ಗೆದ್ದಂಗೆ ಅವರು ಗೆದ್ದಿರ್ತಾರೆ. ಯಾರೋ ಅವ್ರ ಫಾಲೋವರ್ಸು ಅಂತ ಅಂದ್ಬಿಟ್ಟು ಅವ್ರ ಹೆಸ್ರುಗಳು ಮಾಡಬಾರ್ದು, ಎಲ್ಲರ ಹೆಸರು ಹೇಳ್ಬೇಕಾಗತ್ತೆ. ಆ ಸ್ಥಳೀಯವಾಗಿ ಪಂಚಾಯತಿ, ಗ್ರಾಮ ಪಂಚಾಯತಿ ಗೆದ್ದಿರೋದು ಎಮ್ ಎಲ್ ಎ ಈಸಿಯಾಗಿ ಗೆಲ್ಬೋದು ಸ್ವಾಮಿ. ನಾನು ಜನರಲ್ ಆದರೆ ಒಬ್ಬ ಎಮ್ ಎಲ್ ಎ ಕ್ಯಾಂಡಿಡೇಟ್ ನಾನು ಆಕಾಂಕ್ಷಿಯಾಗಿದ್ದೀನಿ. ಆದರೆ ಗ್ರಾಮ ಪಂಚಾಯತಿಯಲ್ಲಿ ಫಾಲೋವರ್ಸ್ ಅಂತ ಯಾವ ಕಾರಣಕ್ಕೂ ಬರೋಲ್ಲ. ಫಾಲೋವರ್ಸ್ ನೋಡಿ ಯಾರು ಓಟ್ ಹಾಕಲ್ಲ. ಆದ್ದರಿಂದ ಇದನ್ನು ಅವರಿಗೆ ನಾನು ಹೇಳಬೇಕು ಅಂತಿದ್ದೆ, ಅಷ್ಟೊತ್ತಿಗೆ ವೇದಿಕೆ ಮೇಲೆ ಹೇಳೋದು ಸರಿ ಇಲ್ಲ. ಫೋನಾಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಪಾರ್ಟಿಯವ್ರು ಎಲ್ಲಿದ್ದರೂ ಇದ್ದೇ ಇರ್ತಾರೆ ಅವ್ರ ಹಿಂದೆ. ಆದರೆ ಜನದ ಎದುರಿಗೆ ಆ ಸ್ಥಳೀಯವಾಗಿರುವಂಥವ್ರನ್ನ, ಮೆಂಬರ್ಗಳ್ನ ಅವ್ರಿಗೆ ಮಾನ್ಯತೆ ಕೊಡಬೇಕು. ಆಮೇಲೆ ಕೆಲಸಗಳು ಹೇಳ್ತಾ ಇದ್ದಾರೆ, ಮಾಡಲಿ, ಖಂಡಿತ ಅವ್ರ ಸಹಕಾರ ನಮಗಿರ್ತದೆ. ನಾವು ಮೂರನೇ ಬಾರಿ ಮೆಂಬರ್ ಆಗಿರೋದು. ಆ ಮೆಂಬರ್ ಆಗಿರೋದ್ರಿಂದ ನಮಗೂ ಕಷ್ಟ ಸುಖ ಏನು ಅಂತ ಗೊತ್ತು. ಒಂದು ಬಾರಿ ಗೆದ್ದಿದ್ದು, ಎರಡನೇ ಬಾರಿ ಗೆದ್ದಿದ್ದು ತುಂಬ ಕಷ್ಟ ನಿಮಗೂ ಗೊತ್ತು. ಆದರೆ ಮೂರು ಬಾರಿ ಗೆದ್ದಿರೋದು ಅದು ತುಂಬ ನಮ್ಮ ವರ್ಚಸ್ಸು, ನಮ್ಮ ಒಳ್ಳೆತನ ಎಲ್ಲ ಇರೋದ್ರಿಂದನೇ ಆಗಿರ್ತದೆ. ಅದರಿಂದ ಇನ್ನು ಮುಂದೆ ಯಾರು ಆ ಪಂಚಾಯಿತಿ ಊರಿಗೆ ಹೋದಾಗ ಫಸ್ಟು ಯಾವ ಪಕ್ಷದವ್ರನ್ನಾಗಲಿ, ಪಕ್ಷ ಏನು ಗ್ರಾಮ ಪಂಚಾಯತಿಗಳು ಪಕ್ಷ ಇಲ್ಲ ಇದು. ನಾನು ಇವತ್ತು ಹೇಳಿದೆ, ರಾಜಕೀಯ ಬಂದಾಗ ನಾವು ಎಲೆಕ್ಷನ್ ಬಂದಾಗ ನಾವು ನಾವೇ ಅವ್ರು ಅವರೇ ಇವತ್ತು ಹೇಳ್ತಾ ಇದ್ದೀವಿ. ಆದರೆ ಯಾವ ಕಾರಣಕ್ಕೂ ಊರಲ್ಲಿ ನಮ್ಮ ಪಾರ್ಟಿಯವರು ಅಂದ್ಕೊಂಡು ಜಾಸ್ತಿ ಬಿಂದಿಸೋದು, ಪಾರ್ಟಿಯವ್ರು ಅಲ್ದಿದ್ದು ವೇದಿಕೆ ಮೇಲೆ ಕರೆಯೋದು ಎಲ್ಲ ಅದು ಮಾಡಿದ್ರೆ ತಪ್ಪಾಗುತ್ತೆ. ಯಾಕೆಂದರೆ ಅದು ತುಂಬ ನಮಗೂ ಬೇಜಾರಾಗುತ್ತೆ. ಮೊನ್ನೆ ಮೈನಹಳ್ಳಿಯಲ್ಲಿ ಮಾಡಿದ್ರು, ಮೈನಹಳ್ಳಿ ಮಾಡಿದಾಗ ಹೆಂಗಿತ್ತು, ಈಗ ಗ್ರಾಮ ಪಂಚಾಯತಿ ನಮ್ಮ ಗೊಲ್ಲಹಳ್ಳಿಯಲ್ಲಿ ಮಾಡಿದಾಗ ಯಾವ ಥರ ಗೌರವ ಸಿಕ್ತು ಅಂತ ಅವ್ರಿಗೆ ಗೊತ್ತಾಗಿದೆ ಆಗಲೇ. ಸ್ಥಳೀಯವಾಗಿ ನಾವು ಯಾಕೆಂದರೆ ಜನಕ್ಕೆ ಜನಕ್ಕೆ ಗೊತ್ತಿರಲ್ಲ, ಸಾರ್ವಜನಿಕರಿಗೆ ಅಂತ ಎಮ್ ಎಲ್ ಎ ಬಂದು ಕೆಲಸ ಮಾಡ್ತೀನಿ ಅಂದರು ಪಂಚಾಯತಿಯವ್ರು ಬಿಡ್ತಾ ಇಲ್ವಂತೆ ಅಂತಾರೆ. ಆ ಥರ ಸುಳ್ಳು ಮಾತು ಹೋಗ್ಬಾರ್ದು. ನಾವು ಯಾವಾಗ ಎಮ್ ಎಲ್ ಎ ಫೋನ್ ಮಾಡಿದ್ರು ಫೋನ್ ಎತ್ತೀವಿ, ಎದುರು ಸಿಕ್ಕಿದ್ರೆ ಮಾತಾಡ್ತೀವಿ. ಆದರೆ ಅವ್ರ ಹಿಂದೆ ಇರೋ ಫಾಲೋವರ್ಸ್ ಏನು ತಿಳ್ಕೊಂಬಿಟ್ಟವ್ರೆ, ಓ ನಾವೇ ಲೀಡ್ರು ಅನ್ಕೊಂಬಿಟ್ಟವ್ರೆ. ನಾನು ಒಬ್ಬ ಸಾಮಾನ್ಯ ಮೇಷ್ಟ್ರು ಅಂತಂದು ಎಮ್ ಎಲ್ ಎ ಮಾಡಿದಂಥ ಕೀರ್ತಿ ನಮ್ಮಲ್ಲೂ ಇದೆ. ನಾಗರಾಜ್ ಅವರು ಒಬ್ಬರು ಮಾಸ್ಟರ್ ಆಗಿದ್ದರು, ಅಂಥವ್ರನ್ನ ನಾವು ತಂದು ಒಬ್ಬರೇ ಅವ್ರ ಜೊತೆಯಲ್ಲಿ ಫಾಲೋವರ್ಸ್ ಕೆಲವೇ ಜನಗಳಿದ್ದಂಥ ಕಾಲದಲ್ಲಿ ಎಮ್ ಎಲ್ ಎ ಮಾಡಿದಂಥ ಅನುಭವ ನನಗೂ ಇದೆ. ನಾನು ನೆಲಮಂಗಲ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಆಗಿದ್ದೆ. ನಾವು ಯಾವ ರೀತಿ ನಮ್ಮ ಒಳ್ಳೆತನನೇ ನಮ್ಮನ್ನು ಕಂಟಿನ್ಯೂ ಮಾಡಿದ್ದು, ಅದು ಕಂಟಿನ್ಯೂ ಆಯಿತು, ಪ್ರಾಧಿಕಾರದ್ದು ಕಂಟಿನ್ಯೂ ಆಯಿತು, ಗ್ರಾಮ ಪಂಚಾಯತಿ ಮೆಂಬರು ಸಹ ಇದೆ, ಅಧ್ಯಕ್ಷನೂ ಸಹ ಇದೆ. ಯಾಕೆಂದರೆ ನಮ್ಮ ಒಳ್ಳೆತನ ನಮ್ಮನ್ನು ಕಾಪಾಡ್ಕೊಂಡು ಹೋಗ್ತದೆ. ಅದು ಸೋಲು ಗೆಲುವು ಮುಂದೆ ರಾಜಕೀಯ ಭಗವಂತನಿಗೆ ಬಿಟ್ಟಿದ್ದು. ಆದರೆ ಸ್ಥಳೀಯವಾಗಿ ಹೋದಾಗ ಆ ಊರ ಮೆಂಬರ್ಗಳನ್ನ ವಿಶ್ವಾಸಕ್ಕೆ ತೊಗೊಬೇಕು, ಅದು ತೊಗೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನನಗೆ ಇತ್ತು.
ಕಾರ್ಯಕ್ರಮ.
ಅದರಲ್ಲೇನಿಲ್ಲ, ಎಮ್ ಎಲ್ ಎ ಅವ್ರದ್ದು ಫಾಲ್ಟು ಅಂತ ಏನು ಹೇಳ್ತಾ ಇಲ್ಲ. ಈ ವಸ್ತ್ರಲ್ಲಿ ಅವರು ಈಗ ಮೈನಹಳ್ಳಿಗೆ ನಮ್ಮನ್ನು ಕರೆದೇ ಇರಲಿಲ್ಲ. ಪಿ ಡಿ ಒಗೆ ನಾವು ಚಾರ್ಜ್ ತಗೊಂಡು ಏನ್ರಿ, ನನ್ನ ಪಂಚಾಯತಿ ನಾನೇ ಸುಪ್ರೀಮು, ಎಮ್ ಎಲ್ ಎ ಎಲ್ಲ ಸುಪ್ರೀಮು. ನನ್ನ ಬ ಗ್ರಾಮಕ್ಕೆ ಪಂಚಾಯತಿಗೆ ಬಂದಾಗ ಅಧ್ಯಕ್ಷನೇ ಸುಪ್ರೀಮು. ನಾನು ನಾನು ಅಂದರೆ ಅಧ್ಯಕ್ಷ ಆಗಿದ್ದಾಗ ಮಾತ್ರ. ಅದಕ್ಕೆ ಇವಾಗ ನಾವು ಬಂದರು ಅವ್ರಿಗೆ ಗೌರವ ಕೊಡ್ಲಿವ? ನೀವೇ ನೋಡಿದ್ರೆ ನಮ್ಮ ವೈಯಕ್ತಿಕವಾಗಿ ಶಾಮಿಯಾನ ಹಾಕ್ಸ್ತೋ, ವೈಯಕ್ತಿಕವಾಗಿ ಪಂಚಾಯತಿ ದುಡ್ಡೇನು ಅವ್ರಿಗೇನು ಖರ್ಚು ಮಾಡ್ತಾ ಇಲ್ಲ. ನಾವು ನಮ್ಮ ವೈಯಕ್ತಿಕವಾಗಿ ನಾವು ಮಾಡ್ಕೊಂಡು ಇದನ್ನೆಲ್ಲ ಸ್ವಾಗತ ಮಾಡಿ ಎಲ್ಲ ಮಾಡಿದ್ವಿ. ಎಲ್ಲ ಊರಲ್ಲೂ ಮಾಡ್ತಾರೆ, ಒಳ್ಳೆತನ ಇರಬೇಕು. ಇವಾಗ ನಮ್ಮನ್ನು ಅವ್ರಿಗೆ ಚಿಕ್ಕಲಿಂದ ಮಾತಾಡ್ಸಿದ್ರು, ನಾವು ಅವ್ರಿಗೆ ಮಾತಾಡ್ಸೋ, ಅದರಿಂದ ಹಂಗಿರ್ಬೇಕಾಗತ್ತೆ. ಇನ್ನು ಮುಂದೆ ಎಲ್ಲ ಕೆಲಸಗಳೂ ಎಲ್ಲ ಸದಸ್ಯರನ್ನು ಒಳಗೂಡಿ, ಎಲ್ಲ ಪಕ್ಷದವರು ಅಂತ ಏನಿಲ್ಲ, ಅದು ಪಕ್ಷ ಅಂತ ಏನಿರಲ್ಲ, ಮಾಡ್ಕೊಂಡೋದ್ರೆ ಅವ್ರಿಗೂ ಒಳ್ಳೇದು, ನಮಗೂ ಒಳ್ಳೇದು. ಆ ಮೈನಹಳ್ಳಿಯಲ್ಲಿ ಆಗಿದ್ದಕ್ಕೆ ನಾವು ಇಲ್ಲಿ ಬ ಆ ಥರ ಆಗಬಾರ್ದು ಅಂತ ಹೇಳಿ ಇಲ್ಲಿ ಮಾಡ್ದೋ, ತುಂಬ ಯಶಸ್ವಿ ಆಯಿತು. ಅದೇ ರೀತಿ ಇನ್ನು ಮುಂದೆ ಎಲ್ಲ ಪಂಚಾಯತಿಗಳಲ್ಲೂ ನಡ್ಕೊಂಡು ಹೋಗ್ಬೇಕು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಎಸ್ ಮಲ್ಲಯ್ಯ, ಗ್ರಾಮ ಪ ಗೊಲ್ಲಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.